Hi everyone, this is Hema Raj designer. Welcome to free fashion designing classes online Kannada. ಇವತ್ತು ನಾವು ಬ್ಲೌಸ್ ಮಾಸ್ಟರ್ ಕ್ಲಾಸಲ್ಲಿ ಡೇ ಒನ್ನಲ್ಲಿ ಕ್ಲೈಂಟ್ ಮೇಲೆ ಹೇಗೆ ಬ್ಲೌಸ್ ಮೆಷರ್ಮೆಂಟ್ ತೊಗೊಳ್ಳೋದು ಅಂತ ತಿಳ್ಕೊಳ್ಳೋಣ. ಪ್ರೀವಿಯಸ್ ಕ್ಲಾಸ್ ನಾನು ಟ್ರಯಲ್ ಕ್ಲಾಸ್ ಕೊಟ್ಟಿದ್ದೆ, ಅದರಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ ಹೇಗೆ ಸೆಲ್ಫ್ ಮೆಷರ್ಮೆಂಟ್ ತೊಗೊಳ್ಳೋದು ಅಂತ ಹೇಳಿ. ಸೊ ಇವತ್ತು ನಾವು ಬ್ಲೌಸ್ ಮಾಸ್ಟರ್ ಕ್ಲಾಸಲ್ಲಿ ಹೇಗೆ ಸೆಲ್ಫ್ ಮೆಷರ್ಮೆಂಟ್ ಅಲ್ಲ ಕ್ಲೈಂಟ್ ಮೆಷರ್ಮೆಂಟ್ ತೊಗೊಳ್ಳೋದು ಅಂತ ಹೇಳಿ ಚೆಕ್ ಮಾಡೋಣ. ನಾನು ಪ್ರೀವಿಯಸ್ ಕ್ಲಾಸಲ್ಲಿ ತಿಳಿಸ್ಕೊಟ್ಟಿದ್ದೆ, ಶೋಲ್ಡರ್ ಟು ಶೋಲ್ಡರ್ ನೆಕ್ ಬೋನಿಂದ ಒಂದು ಮೆಷರ್ಮೆಂಟ್ ಟೇಪು ಮೂವ್ ಆಗಬೇಕು ಅಂತ ಹೇಳಿ. ನೋಡಿ, ಈ ಥರ shoulder to shoulder complete move ಆಗಬೇಕು. ಕಾಣಿಸ್ತಾ ಇದೆಯಾ ಎಲ್ಲಿ ಇಟ್ಕೊಂಡಿದ್ದೀನಿ ಅಂತ? ನಾನು ಬ್ಯಾಕ್ ಸೈಡೇ ಮೆಷರ್ಮೆಂಟ್ ತೋರಿಸ್ತಾ ಇದ್ದೀನಿ. ತುಂಬ ಮೇಲೂ ಹಿಡಿಬಾರ್ದು, ತುಂಬ ಕೆಳಗಡೆನೂ ಹಿಡಿಬಾರ್ದು. ಈ ಪೊಸಿಷನಿಂದ ಈ ಬೋನ್ ಎಲ್ಲಿ ಮೂವ್ ಆಗ್ತಾ ಇದೆ ಇಲ್ಲಿಗೆ ಶೋಲ್ಡರ್ ಟು ಶೋಲ್ಡರ್ ಈ ಒಂದು ಮೆಷರ್ಮೆಂಟ್ಗೆ ನೀವು ಇಲ್ಲಿ ಚೆಕ್ ಮಾಡ್ತಾ ಇರ್ಬೋದು. ಫಿಫ್ಟೀನ್ ಇಂಚ್ ಶೋಲ್ಡರ್ ಬರ್ತಾ ಇದೆ ನೋಡಿ, ಇಲ್ಲಿ ಫಿಫ್ಟೀನ್ ಇಂಚ್ ಬರ್ತಾ ಇದೆ, ಚೆಕ್ ಮಾಡ್ತಾ ಇದ್ದೀರಾ? ಹೀಗೆ ಶೋಲ್ಡರ್ ಮೆಷರ್ಮೆಂಟ್ ತೆಗಿಬೇಕಾಗುತ್ತೆ. ಕೆಲವ್ರಿಗೆ ಗೊತ್ತಾಗೋದಿಲ್ಲ ಹೇಗೆ ಶೋಲ್ಡರ್ ಪಾಯಿಂಟ್ನ ತೆಗೆಯೋದು ಅಂತ ಹೇಳಿ. ಈ ಹಾರ್ಮೋನಿಂದ ಹೀಗೆ ಹೋಗಬೇಕು. ಇದು ಸ್ವಲ್ಪ ಇವ್ರದ್ದು ಶೋಲ್ಡರ್ ಔಟ್ ಆಗಿದೆ, ಬಟ್ ಇವ್ರ ಮೆಷರ್ಮೆಂಟಿಗೆ ಎಕ್ಸಾಕ್ಟ್ ನಾನು ಬ್ಯಾಕ್ ಸೈಡಲ್ಲಿ ಎಕ್ಸಾಂಪಲ್ ಕೊಟ್ಟು ಹೇಳಿದೆ ನಿಮಗೆ ಫಿಫ್ಟೀನ್ ಇಂಚ್ ಬರ್ತಾ ಇದೆ ಅಂತ. ಬಟ್ ಇಲ್ಲಿ ನೀವು ಚೆಕ್ ಮಾಡ್ತಾ ಇರ್ಬೋದು ನೋಡಿ, ಇಲ್ಲೆಲ್ಲ ರಿಂಕಲ್ಸ್ ಬರ್ತಿದೆ. ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡಬೇಕು. ಇಲ್ಲಿ ಗೊತ್ತಾಗುತ್ತೆ ನಿಮಗೆ ಕ್ಲಿಯರಾಗಿ. ಇಲ್ಲಿ ಕ್ಲಿಯರಾಗಿ ಈ ರೀತಿ ಇಟ್ಕೊಂಡಾಗ ಈ ನಮ್ಮ ಹಾರ್ಮೋಲ್ ಪಾಯಿಂಟ್ಸ್ ಏನಿರುತ್ತೆ ಓಪನ್ ಆಗುತ್ತೆ ಕ್ಲೀನಾಗಿ. ಇಲ್ಲಿ ಮೆಷರ್ ಮಾಡಿ, ಪೊಸಿಷನ್ ಗೊತ್ತಾಗ್ತಾ ಇದೆಯಾ? ಈ ರೀತಿ ತಗೋಬೇಕು ನೋಡಿ, ಇಲ್ಲಿ ಕ್ಲೀನಾಗಿ ಈ ಪೊಸಿಷನ್ಗೆ ತಗೋಬೇಕು. ಸೊ ಇವರ ಒಂದು ಬಾಡಿ ಮೆಷರ್ಮೆಂಟಿಗೆ ಫೋರ್ಟೀನ್ ಇಂಚು ಶೋಲ್ಡರ್ ಬರಬೇಕು. ಇದು ಶೋಲ್ಡರ್ ಔಟ್ ಆಗಿದೆ. ಸೊ ಇದು ಕ್ಲಿಯರಾಗಿ ಗೊತ್ತಾಗುತ್ತೆ, ನೀವು ವೇರ್ ಮಾಡ್ತಾ ಇದ್ರೇ ನೋಡ್ತಾ ಇರ್ಬೋದು. ಇಲ್ಲಿ ಬಂದಿದೆ, ಈ ಪೊಸಿಷನ್ಗೆ ಬರಬೇಕು ಇವ್ರದ್ದು ಶೋಲ್ಡರ್ ಪಾಯಿಂಟ್ ಇಲ್ಲಿ ಬರಬೇಕು. ಸೊ ಹೇಗೆ ತಗೊಳ್ಳೋದು ಶೋಲ್ಡರ್ ಪಾಯಿಂಟ್? ಫ್ರಂಟಿಂದ ಹಿಡಿದು ಬ್ಯಾಕ್ ನಾನು ಎಲ್ಲಿ ಹಿಡಿಯೋಕ್ಕೆ ಹೇಳಿದ್ದೀನಿ ಅಂತ ಕ್ಲಿಯರಾಗಿ ತೋರಿಸ್ ತೋರಿಸ್ಕೊಟ್ಟಿದ್ದೀನಿ. ಈ ರೀತಿ ಹಾರ್ಮೋಲ್ ಮೆಷರ್ಮೆಂಟ್ ತಗೋಬೇಕು. ಎಲ್ಲಿ ಬರ್ತಿದೆ ಅಂತ ಚೆಕ್ ಮಾಡಿ. ಇವರಿಗೆ armhole measure sorry shoulder point ಬಂದು ನೋಡಿ ಈ ರೀತಿ ಸೊ ಫಿಫ್ಟೀನ್ ಬರ್ತಾ ಇದೆ, ಫಿಫ್ಟೀನ್ ಎಕ್ಸಾಕ್ಟ್ ಇದೆ. ಬಟ್ ಇವ್ರು ವೇರ್ ಮಾಡಿರುವಂಥ ಡ್ರೆಸ್ ಏನಿದೆ ಸಿಕ್ಸ್ಟೀನ್ ಇದೆ. ಬಟ್ ನಮಗೆ ಈ ರೀತಿ ಚೆಕ್ ಮಾಡಿದಾಗ ಶೋಲ್ಡರ್ ಮೆಷರ್ಮೆಂಟ್ ಬಂದು ಫಿಫ್ಟೀನ್ ಕಾಣಿಸ್ತಾ ಇದೆಯಾ ನಿಮಗೆ? ತುಂಬ ಇಲ್ಲಿ ಹೈಟಿಗೂ ತೊಗೋಬಾರ್ದು, ಎಕ್ಸಾಕ್ಟ್ ಈ ಪಾಯಿಂಟಲ್ಲಿ ಚೆಕ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಫಿಫ್ಟೀನ್. ಸೆಕೆಂಡ್ ಮೆಷರ್ಮೆಂಟ್, ನೆಕ್ಕನ್ನು ನೋಡಬೇಕು ಅಂತ ಹೇಳಿದೆ. ಕ್ಲೈಂಟಿಗೆ ಕೇಳಬೇಕು ನೀವು ಯಾವ ನೆಕ್ ಬೇಕು. ಇಲ್ಲಿ ಲೆಂತನ್ನು ಒಂದೇ ಸಲ ಡಿಸೈಡ್ ಮಾಡಬಹುದು, ಎಗೈನ್ ನೆಕ್ಕನ್ನು ಒಂದೇ ಸಲ ಡಿಸೈಡ್ ಮಾಡ್ಬೋದು. ಸೆಕೆಂಡ್ ಸ್ಟೆಪ್ ಏನು ಹೇಳ್ಕೊಟ್ಟಿದ್ದೆ ನಾನು, ಶೋಲ್ಡರ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಈ ಪೊಸಿಷನ್ನಿಂದ ಹಿಡಿದು ಈ ಪೊಸಿಷನ್ ಸೆಂಟರ್ ತೊಗೋಬೇಕು ಶೋಲ್ಡರ್ ಪಾಯಿಂಟ್. ಇಲ್ಲಿಂದ ಲೆಂತನ್ನು ನಾವು ಡಿಸೈಡ್ ಮಾಡಬೇಕು. ಗೊತ್ತಾಗಿಲ್ಲ ಅಂತಂದರೆ ಏನು ಮಾಡಬೇಕು, ಈ ಪೊಸಿಷನಿಂದ ಅಂದರೆ ಹಾರ್ಮೋಲ್ಸ್ ಕಡೆಯಿಂದ ನಮ್ಮ ಎಂಡ್ ಆಗಿರುವಂತಹ ಲೆಫ್ಟ್ ಸೈಡಿಂದ ಇಲ್ಲಿಗೆ ಟೂ ಇಂಚಿಂದ ಹಿಡಿದು ಒಂದೂವರೆ ಇಂಚ್ವರೆಗೂ ಸೆಂಟರ್ ತೆಗಿಬೋದು. ಬಟ್ ಇವ್ರದ್ದು ಶೋಲ್ಡರ್ ಪಾಯಿಂಟ್ಸ್ ಏನಿದೆ ಬ್ರಾಡ್ ಇದೆ. ಸೊ ನಾನು ಇಲ್ಲಿಂದ ಹಿಡಿದು ನೆಕ್ ಪೊಸಿಷನಿಂದ ಈ ಪೊಸಿಷನ್ ಸೆಂಟರ್ ತೊಗೊಳ್ತೀನಿ. ಸೆಂಟರಿಂದ ಹಿಡಿದು ಎಲ್ಲಿಗೆ ನಮ್ಮ ಒಂದು ಲೆಂತ್ ಬೇಕು, ಇಲ್ಲಿ ಮೂಳೆ ಮೂವ್ ಆಗ್ತಾ ಇದೆ ಅಂತ ಹೇಳಿದ್ದೆ ನಾನು ಪ್ರೀವಿಯಸ್ ಕ್ಲಾಸಲ್ಲಿ, ಗೊತ್ತಿದೆಯಾ ನಿಮಗೆ? ಈ ಪೊಸಿಷನಿಂದ ಯಾವ ಲೆಂತಿಗೆ ಬೇಕು ಪ್ರೆಸ್ ಮಾಡಿ ನಾವು ಚೆಕ್ ಮಾಡಬೇಕು ಕ್ಲೈಂಟಿಗೆ. ಹೇಗೆ, ಇಲ್ಲಿಗೆ ಬೇಕಾ, ಇಲ್ಲಿಗೆ ಬೇಕಾ, ಇಲ್ಲಿಗೆ ಬೇಕಾ ಅಂತ ಕ್ವೇ ನಾವು ಕೇಳಬೇಕು ಕ್ಲೈಂಟನ್ನು. ಸೊ ಇಲ್ಲಿ ಕ್ಲೈಂಟ್ದು ಫುಲ್ ಲೆಂತ್ ಬಂದು ಅವ್ರಿಗೆ ಕಂಫರ್ಟ್ ಝೋನ್ ಅನಿಸ್ಬೇಕು. ಇವ್ರ ಲೆಂತಿಗೆ ಥರ್ಟೀನ್ ಆ್ಯಂಡ್ ಹಾಫ್ ಓಕೆ, ಅಥವಾ ಫೋರ್ಟೀನ್ವರೆಗೂ ಲೆಂತನ್ನು ತೊಗೋಬಹುದು. ನೆಕ್ ಡೀಪ್ ಈ ರೀತಿ ನೀವು ಇಟ್ಕೊಂಡು ಚೆಕ್ ಮಾಡಿದ್ರೆ ಇದೇ ರೀತಿ ತೊಗೋಬೇಕು, ಈ ರೀತಿ ಚೆಕ್ ಮಾಡಿದ್ರೆ ಎಷ್ಟು ಅಂತೇಳಿ ಇದೇ ರೀತಿ ತೊಗೋಬೇಕು. ಅದಾದ ನಂತರ ನಾನಿಲ್ಲಿ ಲೆಂತನ್ನ ಡಿಸೈಡ್ ಮಾಡಿದೆ ಅಲ್ವಾ, ನೋಡಿ ಇವ್ರ ಇಂಚಿಗೆ ಥರ್ಟೀನ್ ಆ್ಯಂಡ್ ಹಾಫ್ ಓಕೆ. ಯಾಕೆಂದರೆ ತುಂಬ ಲೆಂತ್ ಕೊಟ್ಟಾಗ ಇಲ್ಲಿ ಫ್ಯಾಬ್ರಿಕ್ ನೋಡಿ ಯಾವ ರೀತಿ ಕೂರ್ತಾ ಇದೆ, ಇವ್ರು ಸ್ಲಿಮ್ ಇದ್ದಾರೆ, ಕೂರಬಾರ್ದು ಅಂತ ಹೇಳಿದ್ರೆ ನಮಗೆ ಎಕ್ಸಾಕ್ಟ್ ಇರುವಂತಹ ಒಂದು ಮೆಷರ್ಮೆಂಟ್ ಫುಲ್ ಲೆಂತ್ ಆದ ನಂತರ ಎಕ್ಸಾಕ್ಟ್ ಎಷ್ಟು ಬೇಕೋ ಅಷ್ಟು ನಾವು ತೊಗೋಬೇಕು. ಸೊ ಇಲ್ಲಿ ನಾನು ಲೆಂತ್ ಡಿಸೈಡ್ ಮಾಡ್ತೀನಿ. ಮತ್ತು ಇಲ್ಲಿ ಶೋಲ್ಡರ್ ಪಾಯಿಂಟ್ ನೆನಪಿದೆಯಾ, ಇಲ್ಲಿಗೆ ಇರಬೇಕು. ಇಲ್ಲಿಂದ ಸೆಂಟರ್ ತೊಗೊಂಡಾಗ ಸೊ ಲೆಂತ್ ಬಂದು ಫೋರ್ಟೀನ್ ಕಾಣಿಸ್ತಾ ಇದೆಯಾ, ಎಲ್ಲಿ ಹಿಡಿತಾ ಇದ್ದೀನಿ ನಾನು ಅಂತ ಹೇಳಿ. ಒಂದು ವೇಳೆ ಗೊತ್ತಾಗಿಲ್ಲ ಅಂದರೆ ಈ ಪೊಸಿಷನ್ ನಮ್ಮ ಒಂದು ಮೊಣಕೈ ಅಂತ ಹೇಳ್ತೀವಿ, ಮೊಣಕೈ ಅಂತ ಹೇಳ್ತೀವಿ, ಇಲ್ಲಿ ಪೊಸಿಷನಲ್ಲಿ ನಮ್ಮ ಒಂದು ವೆಸ್ಟ್ ಪಾಯಿಂಟ್ ತೊಗೋಬೋದು. ಸೊ ಎಲ್ಲರಿಗೂ ಕ್ಲಿಯರ್ ಆಯಿತಾ ಬ್ಯಾಕ್ ಸೈಡಿಂದು ಮೆಷರ್ಮೆಂಟ್ ಹೇಗೆ ತೊಗೊಳ್ಳೋದು ಕ್ಲೈಂಟ್ ಮೇಲೆ ಅಂತ ಹೇಳಿ. ಕಂಪ್ಲೀಟ್ ಶೋಲ್ಡರ್ ಕಾಲರ್ ನೆಕ್ಸ್ ಆಗಲಿ ಹೈ ನೆಕ್ ಆಗಲಿ ಇದ್ದರೆ ಈ ರೀತಿ ಈ ಮೂಳೆ ಮೇಲೆ ಹೋಗಬೇಕು. ಬೆನ್ ನಮ್ಮದು ಬ್ಯಾಕ್ ಸೈಡ್ ಬೋನ್ ಏನಿರುತ್ತೆ ಅಲ್ಲಿ ಒಂದು ಮೂವ್ ಆಗಬೇಕು ನಮ್ಮ ಮೆಷರ್ಮೆಂಟ್ ಟೇಪ್, ಈ ರೀತಿಯೇ ಹಿಡಿಬೇಕು.
ಕಾಣಿಸ್ತಾ ಇದೆಯಾ? ಇಲ್ಲಿ ಹಿಡಿಬಾರ್ದು, ಈ ರೀತಿಯೇ ಹಿಡಿಬೇಕು. ಇದು ನಮ್ಮದು ಶೋಲ್ಡರ್ ಪಾಯಿಂಟ್ಸ್. ಅದಾದಮೇಲೆ ಕ್ರಾಸ್ ಬ್ಯಾಕ್ ಅಂತ ತೋರಿಸ್ತೀನಿ. ಇದು ನಾನು ಆ್ಯಡ್ ಮಾಡ್ತಾ ಇದ್ದೀನಿ, ಸೆಲ್ಫ್ ಮೆಷರ್ಮೆಂಟ್ ತೊಗೊಳಕ್ಕಾಗಲ್ಲ ಅಂತ ಹೇಳಿ ಕ್ಲೈಂಟ್ ಮೇಲೆ ತೋರಿಸೋಣ ಅಂತ ಹೇಳಿ ಸ್ಟಾಪ್ ಮಾಡಿದ್ದೆ. ಮೇಯ್ನು ನಾವು ಯಾವುದೇ ರೀತಿ ಡ್ರೆಸ್ ಆಗಿರಬಹುದು ಅಥವಾ ಯಾವುದೇ ರೀತಿ ನಮ್ಮ ಒಂದು ಬ್ಲೌಸ್ಗಳಾಗಿರ್ಬೋದು, ಡಿಸೈನರ್ ಬ್ಲೌಸ್ಗಳು, ಅಪ್ಪರ್ ಕ್ರಾಸ್ ಅಂತ ಹೇಳ್ತೀವಿ, ಅಪ್ಪರ್ ಬ್ಯಾಕ್ ಅಂತ ಹೇಳ್ತೀವಿ. ಅಂದರೆ ಕ್ರಾಸ್ ಬ್ಯಾಕ್, ಕ್ರಾಸ್ ಫ್ರಂಟ್ ಅಂತ ಹೇಳ್ತೀವಿ. ಎಲ್ಲಿ ತೆಗಿಬೇಕು? ಈ ಒಂದು ಹಾರ್ಮೋಲ್ ಇದೆಯಲ್ಲ, ಹಾರ್ಮೋಲ್ ಸೆಂಟರ್ ಪಾಯಿಂಟ್ ಇಲ್ಲಿಗೆ ತೆಗಿಬೇಕು. ಇಲ್ಲಿ ಬೆನ್ನಿನ ಮೂಳೆ ಕಾಣುತ್ತೆ, ಈ ಪೊಸಿಷನಿಂದ ಸ್ವಲ್ಪ ಮೇಲೆ ಇಲ್ಲಿ ನಮಗೆ ಅಪ್ಪರ್ ಕ್ರಾಸ್ ಅಪ್ಪರ್ ಬ್ಯಾಕ್ ತೆಗಿಬೇಕು. ಯಾಕೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಇವರಿಗೆ ಇಲ್ಲಿ ಫ್ಯಾಬ್ರಿಕ್ ಈ ರೀತಿ ಕೂರುತ್ತೆ, ಅದು ಅವಾಯ್ಡ್ ಆಗಬೇಕು, ಎಕ್ಸಾಕ್ಟ್ ಬರಬೇಕು ಅಂತ ಹೇಳಿದ್ರೆ ನಮಗೆ ಕ್ರಾಸ್ ಬ್ಯಾಕ್ ಅನ್ನೋದನ್ನು ತೆಗಿಬೇಕು. ಇವ್ರು ಕ್ರಾಸ್ ಬ್ಯಾಕ್ ಎಷ್ಟು ಬರ್ತಾ ಇದೆ? ಫೋರ್ಟೀನ್ ಇಂಚ್ ಬರ್ತಾ ಇದೆ. ಚೆಕ್ ಮಾಡ್ತಾ ಇದ್ದೀರಾ? ಇಲ್ಲಿ ಎಲ್ಲಿಗೆ ಹಿಡಿತಾ ಇದ್ದೀನಿ ನಾನು? ಇಲ್ಲಿ ತುಂಬ ಹಾರ್ಮೋಲಿಗೂ ಅಲ್ಲ, ಶೋಲ್ಡರ್ ಪಾಯಿಂಟಿಗೂ ಅಲ್ಲ, ಶೋ ಆರ್ಮೋಲ್ ಸೆಂಟರಿಗೆ ಬರಬೇಕು ನೋಡಿ. ಸೊ ಎಕ್ಸಾಕ್ಟ್ ಹಿಡಿದ್ರೆ ನನಗೆ ಇವ್ರ ಡ್ರೆಸ್ ಮೇಲೆ ಹಿಡಿದ್ರೆ ಫೋರ್ಟೀನ್ ಬರ್ತಾ ಇದೆ, ಬಟ್ ಎಕ್ಸಾಕ್ಟ್ ನನಗೆ ಕ್ರಾಸ್ ಬ್ಯಾಕ್ ಅನ್ನೋದು ಥರ್ಟೀನ್ ಆ್ಯಂಡ್ ಆಫ್ ಕೊಟ್ಟರೆ ಇವರಿಗೆ ಎಕ್ಸಾಕ್ಟ್ ಇರುತ್ತೆ. ಕಾಣಿಸ್ತಾ ಇದೆಯಾ? ಇಲ್ಲಿ ಇವರ shoulder point. So back side ಎಲ್ಲರಿಗೂ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಫ್ರಂಟ್ ನೋಡೋಣ. ಫ್ರಂಟ್ ಸೈಡಲ್ಲಿ ಇವ್ರ ಕ್ಲೈಂಟ್ ಸ್ಲಿಮ್ ಇದ್ದಾರೆ, ಅದರಿಂದ ನಮ್ಗೆ ಅಷ್ಟೊಂದು ರಿಸ್ಕ್ ಅನಿಸೋದಿಲ್ಲ. ಫಸ್ಟ್ ಶೋಲ್ಡರ್, ಅಗೇನ್ ಇಲ್ಲಿ ಶೋಲ್ಡರ್ ಅಂತ ಹೇಳಿದ್ನಲ್ಲ, ಶೋಲ್ಡರ್ ಸೆಂಟರ್ ಇದು ಮುಂದ್ಗಡೆನೂ ಇರಬಾರ್ದು, ಹಿಂದ್ಗಡೆನೂ ಇರಬಾರ್ದು. ಸೆಲ್ಫ್ ಮೆಷರ್ಮೆಂಟಲ್ಲಿ ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಿಮಗೆ. ಸೆಂಟರ್ ಹಿಡ್ಕೊಳ್ಳಿ, ಸೆಂಟರಿಂದ ಎಕ್ಸಾಕ್ಟ್ ಡಾಟ್ ಪಾಯಿಂಟ್, ಡಾಟ್ ಪಾಯಿಂಟಿಂದ ಡಾಟ್ ಲೆಂತ್, ಡಾಟ್ ಲೆಂತಿಂದ ಎಷ್ಟು ಬ್ಲೌಸ್ ಲೆಂತ್ ಬೇಕು. ಫಾರ್ ಎಕ್ಸಾಂಪಲ್ ತುಂಬ ಹೊಟ್ಟೆ ಎಲ್ಲ ದಪ್ಪ ಇತ್ತು ಅಂತ ಹೇಳಿದ್ರೆ ನಾವು ಅವರಿಗೆ ಕಂಪ್ಲೀಟ್ ಲೆಂತ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಹೇಗೆ ತೆಗಿಬೇಕು ಇಲ್ಲಿ ನೋಡಿ, ಡಾಟ್ ಪಾಯಿಂಟ್ the ಫ್ರಂಟಿಂದು ಲೆಂತ್ ಎಷ್ಟು ಅಂತ ಡಿಸೈಡ್ ಮಾಡಿ, ಅದಾದಮೇಲೆ ಒನ್ ಆ್ಯಂಡ್ ಹಾಫಿಂದ ಟೂ ಇಂಚ್ ತ್ರೀ ಇಂಚ್ ಅವರ ಹೈಟಿನ ಪ್ರಕಾರ ನಾವು ಕೊಡಬಹುದು. ಅದಾದ ನಂತರ ನೆಕ್ ಇಲ್ಲೇ ಡಿಸೈಡ್ ಮಾಡ್ಕೊಳ್ಳಿ ಯಾವ ರೀತಿ ನೆಕ್ ಬೇಕು. ಸೆವೆನ್ ಇಂಚ್ ಬೇಕಾ ಸೆವೆನ್ ಇಂಚ್, ಸಿಕ್ಸ್ ಇಂಚು. ಇಲ್ಲಿಂದ ಮೆಷರ್ಮೆಂಟ್ ಟೇಪ್ ಆ ಕಡೆ ಈ ಕಡೆ ಮೂವ್ ಮಾಡಬಾರ್ದು, ಇಲ್ಲೇ ಹಿಡ್ಕೊಂಡು ಇಲ್ಲೇ ತೆಗಿಬೇಕು. ಅಗೇನ್ ನೀವು ನೆಕ್ ಈ ರೀತಿ ತೆಗೆದ್ರೆ ಇದೇ ರೀತಿ ಕಟ್ಟಿಂಗ್ಸ್ ಕೊಡಬೇಕು, ಈ ರೀತಿ ಹಿಡ್ಕೊಂಡು ತೆಗೆದ್ರೆ ಇದೇ ರೀತಿ ಕಟ್ಟಿಂಗ್ಸ್ ಕೊಡಬೇಕು. ಸೊ ಕ್ಲಿಯರ್ ಆಯಿತಾ? ಇಲ್ಲಿ ಸ್ಟೆಪ್ ಒನ್, ನೆಕ್ ಏನು ಲೆಂತ್ ಇದೆ ನೆಕ್ ಲೆಂತ್, ಅದಾದ ನಂತರ ಡಾಟ್ ಪಾಯಿಂಟ್, ಡಾಟ್ ಪಾಯಿಂಟ್ ಆದ ನಂತರ ಡಾಟ್ ನಮ್ಮ ಎದೆಯ ಮುಂಭಾಗದ ಉದ್ದ ಅಂತ ಕರಿತೀವಿ. ಅದಾದ ನಂತರ ಬ್ಲೌಸ್ನ ಕಂಪ್ಲೀಟ್ ಲೆಂತ್ ಎಷ್ಟು, ಇಲ್ಲಿಂದ complete one and half two inch three inch. ಅದಾದ ನಂತರ ಡಾಟ್ ವಿಡ್ತ್ ಚೆಕ್ ಮಾಡಬೇಕು. ಹೇಗೆ? ಈ ರೀತಿ. ಅಂದರೆ ಯಾಕೆ ಇದು ಬೇಕು ಅಂತ ಹೇಳಿದ್ರೆ, ಒಂದೊಂದು ಸತಿ ಡಾಟ್ ಪಾಯಿಂಟ್ಸ್ ಈ ಕಡೆ ಹೋಗುತ್ತೆ, ಆ ಕಡೆ ಹೋಗುತ್ತೆ, ಅದೆಲ್ಲ ಬರಬಾರ್ದು ಅಂತ ಹೇಳಿದ್ರೆ ಎಕ್ಸಾಕ್ಟ್ ಡಾಟ್ ಪಾಯಿಂಟ್ ಈ ರೀತಿ ಚೆಕ್ ಮಾಡಬೇಕು. ಕ್ಲೈಂಟಿಗೆ ಅನ್ಕಂಫರ್ಟಬಲ್ ಫೀಲ್ ಕೂಡ ಮಾಡಬಾರ್ದು, ಎಕ್ಸಾಕ್ಟ್ ಚೆಕ್ ಮಾಡಬೇಕು. ಅದಾದ ನಂತರ ಇಲ್ಲಿ ಕ್ರಾಸ್ ಫ್ರಂಟ್ ಅಂತ ಕರಿತೀವಿ. ಇದು ಯಾಕೆ ಬೇಕು? ಎಗೇನ್ ಇಲ್ಲಿ ಹಾರ್ಮೋಲ್ ಮತ್ತು ಶೋಲ್ಡರ್ ಸೆಂಟರ್ ಪಾಯಿಂಟ್, ಇಲ್ಲಿಂದ ನಮಗೆ ಕ್ರಾಸ್ ಫ್ರಂಟ್ ಅಂತ ಕರಿತೀವಿ. ಇದನ್ನು ತಗೋಬೇಕು, ಕ್ರಾಸ್ ಫ್ರಂಟ್, ಇದನ್ನು ಕ್ರಾಸ್ ಫ್ರಂಟ್ ಅಂತ ಕರಿತೀವಿ. ಹೀಗೆ ತಗೋಬೇಕು ಕ್ರಾಸ್ ಫ್ರಂಟ್. ಓಕೆ, ಇಲ್ಲಿ ಕ್ಲಿಯರ್ ಆಯಿತಾ? ಸೊ ಟೋಟಲ್ ಫೋರ್ ಮೆಜರ್ಮೆಂಟ್ ಹೇಳಿದ್ದೀನಿ. ಅದಾದಮೇಲೆ ಹೊಡೆದೋಗ್ತೀನಿ. ಈ ರೀತಿ ಮೇಲೆ ಎತ್ತಿಸಿ, ಸ್ವಲ್ಪ ಎತ್ತಿಸ್ಬಿಟ್ಟು ಈ ರೀತಿ ಒಳಗಡೆ ಹೋಗಬೇಕು ಹಾರ್ಮೋಲಿಗೆ ಮೆಜರ್ಮೆಂಟು. ಎಗೇನ್ ಇಲ್ಲಿ ಚೆಕ್ ಮಾಡಿ, ಫ್ರೀಯಾಗಿ ಕ್ಲೈಂಟಿಂದು ಹ್ಯಾಂಡ್ಸ್ ಬಿಟ್ಬಿಡಿ. ತುಂಬ ಟೈಟ್ ಈ ರೀತಿ ಬಿಗಿನೂ ಹಿಡಿಬಾರ್ದು. ಇಲ್ಲಿ ನೋಡಿ, ಈ ರೀತಿ ತುಂಬ ಬಿಗಿನೂ ಹಿಡಿಬಾರ್ದು, ತುಂಬ ಲೂಸಾಗಿನೂ ಹಿಡಿಬಾರ್ದು. ಎಲ್ಲಿ ಶೋಲ್ಡರ್ ಮೇ ನಾವು ಪಾಯಿಂಟ್ಸ್ನ ಎಂಡ್ ಮಾಡಿದ್ವಿ ಅಂದರೆ ಟೋಟಲ್ ಶೋಲ್ಡರ್ ಎಷ್ಟು? ಫೋರ್ಟೀನ್. ಫೋರ್ಟೀನ್ ಇಂಚಿಂದ ಎಲ್ಲಿಗೆ ಬರ್ತಾ ಇದೆ? ಸೊ ಮೇಲೆತ್ತಿದಾಗ ಏನಾಗುತ್ತೆ, ಹಾರ್ಮೋಲ್ ಲೂಸ್ ಆಗುತ್ತೆ. ಅದರಿಂದ ನಾವು ಆ ರೀತಿ ಮಾಡಬಾರ್ದು. ಕಂಪ್ಲೀಟಾಗಿ ಇದೇ ರೀತಿ ಹಿಡ್ಕೊಂಡು ಅವ್ರಿಗೆ ನೋಡಿದಾಗ ಫ್ರೀ ಎಲ್ಲೂ ಕೊಟ್ಟಿಲ್ಲ ನಾನು. ಚೆಕ್ ಮಾಡಿ, ಇಲ್ಲಿ ತುಂಬ ಟೈಟು ಹಿಡ್ದಿಲ್ಲ, ತುಂಬ ಲೂಸು ಹಿಡ್ದಿಲ್ಲ. ಇವರ ಹಾರ್ಮೋಲ್ ಮೆಜರ್ಮೆಂಟ್ ಬಂದು ಸೆವೆಂಟೀನ್ ಇದೆ. ಕಂಪಲ್ಸರಿ ಬ್ಲೌಸ್ ಮೆಜರ್ಮೆಂಟಲ್ಲಿ ಹಾರ್ಮೋಲ್ ತೆಗಿಲೇಬೇಕು. ಯಾಕೆ ಅಂತಂದರೆ ಕೆಲವರು ಕ್ಲೈಂಟ್ಸಿಂದು ರೈಟ್ ಸೈಡ್ ದೊಡ್ಡದಾಗಿರುತ್ತೆ, ಲೆಫ್ಟ್ ಸೈಡ್ ಸ್ಮಾಲ್ ಇರುತ್ತೆ. ಸ್ಮಾ ಲೆಫ್ಟ್ ಸೈಡ್ ಸ್ಮಾಲ್ ಇದ್ದರೆ ರೈಟ್ ಸೈಡ್ ತುಂಬ ದೊಡ್ಡದಾಗಿರುತ್ತೆ. ಸೊ ಅದರಿಂದ ಕಂಪಲ್ಸರಿ ಹಾರ್ಮೋಲ್ ಮೆಜರ್ಮೆಂಟ್ ತೆಗಿಲೇಬೇಕು. ಈ ರೀತಿ ಹಾರ್ಮೋಲ್ನ ಚೆಕ್ ಮಾಡಬೇಕು. ಟೂ ಸೈಡ್ಸ್ ಕೂಡ ಹಾರ್ಮೋಲ್ನ ಚೆಕ್ ಮಾಡಿ ನೋಡಿ. ಈ ರೀತಿ ಹಾರ್ಮೋಲ್ನ ಚೆಕ್ ಮಾಡಬೇಕು. ಕಂಪ್ಲೀಟ್ ಈ ರೀತಿ ಒಂದು ಸಲ ಮೂವ್ ಮಾಡಿ ಈ ರೀತಿ ಒಳಗಡೆ ಮೆಜರ್ಮೆಂಟ್ ಹೋಗೋದಕ್ಕೆ ಬಿಡಿ. ನಂತರ ಕ್ಲೈಂಟಿಂದ ಕ್ಲೈ ಕೈಗಳನ್ನು ಕೆಳಗಡೆ ಇಳಿಸಿ. ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಹಾರ್ಮೋಲ್ ಅಂತ ಹೇಳಿ. ಕಂಪ್ಲೀಟ್ ಈ ರೀತಿ ಚೆಕ್ ಮಾಡಬೇಕು. ಅದಾದ ನಂತರ ಹಾರ್ಮೋಲ್ ಎಲ್ಲ ಆಯಿತು. ನೆಕ್ಸ್ಟ್ ಸ್ಲೀವ್ ಕ್ಯಾಪ್ಸಿಂದ ಸ್ಟಾರ್ಟ್ ಆಗುತ್ತೆ. ಕ್ಯಾಪ್ ಸ್ಲೀವ್ಸಿಂದ ಸ್ಟಾರ್ಟ್ ಆದರೆ two and half three inch cap sleeves. ಯಾವಾಗಲೂ ಅಷ್ಟೇ ಕ್ಯಾಪ್ ಸ್ಲೀವ್ಸ್ ಲೆಂತ್ ನೋಡಿ. ಎಗೇನ್ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕು, ಶೋಲ್ಡರ್ ಪಾಯಿಂಟ್ಸ್ ಎಲ್ಲಿಗೆ ಎಂಡ್ ಮಾಡಿದ್ದೆ, ಫೋರ್ಟೀನ್ ಇಂಚಿಗೆ ಎಂಡ್ ಮಾಡಿದ್ದೆ. ಅಲ್ಲಿಂದ three inch two and half inch ಲೆಂತ್ನ check ಮಾಡಿ. ಹಾರ್ಮೋಲ್ ಕೆಳಗಡೆಯಿಂದ ಈ ರೀತಿ ಮೂವ್ ಮಾಡಿ ನೀಟಾಗಿ ಹೋಗಕ್ಕೆ ಬಿಡಿ ಮೆಜರ್ಮೆಂಟ್ ಟೇಪ್ನ. ಒಂದು ಫೋರ್ ಫಿಂಗರ್ಸ್ನ ಹಿಡ್ಕೊಂಡು ಒಳಗಡೆ ಕ್ಯಾಪ್ ಸ್ಲೀವ್ಸ್ದು ಮೆಜರ್ಮೆಂಟ್ ತೆಗಿಬೇಕು. ಯಾಕೆ ಅಂದರೆ ಇಲ್ಲಿ ಕ್ಯಾಪ್ ಸ್ಲೀವ್ಸ್ ಅಂದರೆ ಕ್ಯಾಪ್ಸ್ ಹೈಟ್ ಯಾವಾಗಲೂ ಈ ರೀತಿ ಇರುತ್ತೆ. ಅದನ್ನು ನಾವು ಮೆಜರ್ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಇದೇ ರೀತಿ ಇಟ್ಕೊಂಡು ತೆಗೆದಾಗ ಆ ಕ್ಯಾಪ್ ಸ್ಲೀವ್ಸು ನಮಗೆ ಈ ರೀತಿ ಮರ್ಜ್ ಆಗಬಾರ್ದು, ಹೈಟ್ ಇರಬೇಕು. ಈ ರೀತಿ ತಗೊಂಡಾಗ ನಿಮಗೆ ಮೆಜರ್ಮೆಂಟ್ ಎಕ್ಸಾಕ್ಟ್ ಸಿಗುತ್ತೆ. ಎಗೈನ್ ಕ್ಯಾಪ್ ಸ್ಲೀವ್ಸ್ ಆಯಿತು. ಮೀಡಿಯಮ್ ಸ್ಲೀವ್ಸ್ ಎಲ್ಲಿಗೆ ಬರುತ್ತೆ? ಫೈವ್ ಇಂಚ್, ಸಿಕ್ಸ್ ಇಂಚ್. ಇಲ್ಲಿಂದ ಎಗೈನ್ ಚೆಕ್ ಮಾಡಿ. ಇಲ್ಲಿ ಪದೇ ಪದೇ ಹೇಳ್ತಾ ಇದ್ದೀನಿ, ಶೋಲ್ಡರ್ ಪಾಯಿಂಟ್ಸ್ ಎಲ್ಲಿ ಎಂಡ್ ಆಗಿರುತ್ತೆ ಅಲ್ಲಿಂದಾನೇ ನಮ್ಮ ಮೆಜರ್ಮೆಂಟ್ ಮೂವ್ ಆಗಬೇಕು, ಸ್ಲೀವ್ ಲೆಂತ್. ಮತ್ತು ಈ ಕಡೆ ಹಿಡಿಯೋದು ಈ ಕಡೆ ಹಿಡಿಯೋದು ಆ ರೀತಿ ಎಲ್ಲ ಅಲ್ಲ. ಹ್ಯಾಂಡ್ಸ್ ಶೋಲ್ಡರ್ ಪಾಯಿಂಟ್ ಎಲ್ಲಿಂದ ಇರುತ್ತೆ ಅಲ್ಲಿಂದ ಸೆಂಟರ್ ಪಾಯಿಂಟೇ ಹಿಡಿಬೇಕು. Five to six inch. Again ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗುತ್ತೆ ಅಂದಾಜು ನಿಮಗೆ. ಎಗೈನ್ ಇಲ್ಲಿ ಚೆಕ್ ಮಾಡಿ. ಇಲ್ಲಿ ನೀವು ಹ್ಯಾಂಡ್ಸ್ನ ಕ್ಲೈಂಟ್ಸಿಂದು ಸ್ಟ್ರೈಟಾಗಿ ಇಟ್ಕೊಳ್ಳೋಕೆ ಹೇಳಿ. ಯಾಕೆ ಅಂತಂದರೆ ಬ್ಲೌಸು ಈ ರೀತಿ ಇಟ್ಕೊಂಡು ತೆಗೆದಾಗ ಲೂಸ್ ಬರುತ್ತೆ, ಡೌನಲ್ಲಿ ಇಟ್ಟಾಗ ನಮ್ಮ ಒಂದು ಹಾರ್ಮೋಲ್ ಏನಿರುತ್ತೆ ಎಕ್ಸಾಕ್ಟ್ ಮೆಷರ್ಮೆಂಟು ಚಬ್ಬಿ ಆಗಿದ್ದರೆ ಸ್ವಲ್ಪ ಸ್ಲೀವ್ಸು ಲೂಸ್ ಅನಿಸಿದ್ರು ಕೂಡ ನಮಗೆ ಎಕ್ಸಾಕ್ಟ್ ಮೆಷರ್ಮೆಂಟ್ ಸಿಗುತ್ತೆ. ಸೊ ಇಲ್ಲಿ ನಾನು ಯಾವುದೇ ರೀತಿ ಫಿಂಗರ್ಗಳನ್ನು ಒಳಗಡೆ ಹಾಕಬೇಡಿ, ಕಂಪ್ಲೀಟು ಟ್ವೆಲ್ ಇಂಚ್ ತೋರಿಸ್ತಾ ಇದೆ. ಇದೇ ರೀತಿ ಹಿಡಿಬೇಕು, ತುಂಬ ಈ ರೀತಿ ಟೈಟ್ ಮಾಡಿ ಎಲ್ಲ ಹಿಡಿಬಾರ್ದು, ಕಂಫರ್ಟಬಲ್ ಆಗಿರಬೇಕು. ಟ್ವೆಲ್ ಇಂಚ್ ಕ್ಲೈಂಟಿಗೆ ಕೇಳಬೇಕು ಉಸಿರಾಡೋಕ್ಕಾಗುತ್ತಾ ಇಲ್ವಾ ಅಂತ ಹೇಳಿ. ಅಗೈನ್ ನೆಕ್ಸ್ಟ್ ಎಲ್ಬೋ ಸ್ಲೀವ್ಸ್ ಅಂತ ಕರಿತೀವಿ. ಈ ಪೊಸಿಷನ್ ಇಲ್ಲಿ ತಗೋಬೇಕಾದ್ರೆ ಈ ರೀತಿ ಹಿಡಿಸ್ಬೇಕು ಕ್ಲೈಂಟಿಗೆ. ಈ ರೀತಿ ಹಿಡಿಸಿದಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗತ್ತೆ ಎಲ್ಲಿ, ಯಾಕೆ ಅಂದರೆ ಇದು ಎಕ್ಸ್ಟ್ರಾ ಆದಾಗ ಇಲ್ಲಿ ಫೋಲ್ಡಿಂಗ್ ಬರುತ್ತೆ ನೋಡಿ, ಇವ್ರದ್ದು ಇದು ಫೋಲ್ಡಿಂಗ್ ಬರ್ತಾ ಇಲ್ಲ. ಸೊ ಇಲ್ಲಿಂದ ಹಿಡಿದು ಇಲ್ಲಿಗೆ ಎಷ್ಟು ಟ್ವೆಲ್ ಇಂಚ್ ಇದೆ. ಸೊ ಹ್ಯಾಂಡ್ಸಿಂದು ಕಂಪ್ಲೀಟ್ ಲೆಂತ್ ಸಿಗುತ್ತೆ. ಮತ್ತು ಇದೇ ಫೋಲ್ಡಿಂಗಲ್ಲೇ ರೌಂಡ್ ತೊಗೋಬೇಕು. ಕೂತ್ಕೊಂಡಾಗ ಎಲ್ಲ ಟೈಟ್ ಬರುತ್ತೆ, ಎಲ್ಲಿ ಎಂಡ್ ಆಗ್ತಿದೆ ಅಲ್ಲಿ ಫಿಂಗರ್ಸ್ ನಿಮಗೆ ಸಾರಿ ಫ್ಯಾಬ್ರಿಕ್ ನಿಮಗೆ ಫೋಲ್ಡಿಂಗ್ ಇರೋದಿಲ್ಲ. ಎಗೈನ್ ಇಲ್ಲಿ ರೌಂಡ್ ತೊಗೊಳ್ಳಿ, ಎಷ್ಟು ಲೆವೆನ್ ಇಂಚ್ ಬರ್ತಾ ಇದೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಬರುತ್ತೆ, ten and half, eleven inch, twelve inch. ಇಲ್ಲಿಂದು length compulsory check ಮಾಡಲೇಬೇಕು. ಓಕೆ, ಅಥವಾ ಏಯ್ಟ್ ಇಂಚ್ ಬೇಕಂದರೆ ಏಯ್ಟ್ ಇಂಚ್ ಇಲ್ಲಿಗೆ ಚೆಕ್ ಮಾಡಿ. ನಮ್ಮ ಎಲ್ಬೋ ಸ್ಲೀವ್ಸ್ ಅಂದಾಗ ನಾವು ಈ ರೀತಿ ಫೋಲ್ಡ್ ಮಾಡಿನೇ ಚೆಕ್ ಮಾಡಬೇಕು. ಇದರ ಒಂದು ಥೋಡ ಬ್ಯಾಕ್ ಸೈಡ್, ಥೋಡ ಬ್ಯಾಕ್ ಫ್ರಂಟಿಗೆ ಟರ್ನ್. ಓಕೆ, ಇದಾಯಿತಾ. ಅದಾದ ನಂತರ three four sleeves. Three four ಸ್ಲೀವ್ಸ್ಗೆ ಈ ರೀತಿ ಎಲ್ಲ ಹಿಡಿಬಾರ್ದು. ಎಗೈನ್ ಇದೇ ಪೊಸಿಷನಿಂದ ಸ್ಟ್ರೈಟ್ ನಿಂತ್ಕೊಳ್ಳೋಕೆ ಹೇಳಿ. ತ್ರೀ ಫೋರ್ ಸ್ಲೀವ್ಸ್ ಯಾವಾಗಲೂ ಅಷ್ಟೇ ಅಂದಾಜು ಮಾಡ್ಕೊಳ್ಳಿ. ಈ ಎಲ್ಬೋ ಸ್ಲೀವ್ಸಿಂದ ಫೋರ್ ಇಂಚ್ ಫೈವ್ ಇಂಚ್ ಡೌನಿಗೆ ಬರುತ್ತೆ. ಇದನ್ನು ನಾವು ತ್ರೀ ಫೋರ್ ಸ್ಲೀವ್ಸ್ ಅಂತ ಕರಿತೀವಿ. ಎಗೈನ್ ನಾವಿಲ್ಲಿ ಈ ಒಂದು ಮೆಜರ್ಮೆಂಟ್ ತೊಗೊಂಡು ಎಲ್ಲಿಗೆ ಬರ್ತಾ ಇದೆ, ಸಿಕ್ಸ್ಟೀನ್ ಅಥವಾ ಸೆವೆಂಟೀನ್ ಅಥವಾ ಏಯ್ಟೀನ್. ಕ್ಲೈಂಟ್ ಕಂಫರ್ಟಬಲ್, ಅದು ಕ್ಲೈಂಟಿಗೆ ಯಾವ ರೀತಿ ಕಂಫರ್ಟಬಲ್ ಅನಿಸುತ್ತೆ ಆ ಒಂದು ಲೆಂತನ್ನ ನೀವು ಡಿಸೈಡ್ ಮಾಡ್ಕೊಂಡ್ಬಿಟ್ಟು ಎಗೈನ್ ನಾವಿಲ್ಲಿ ಚೆಕ್ ಮಾಡಬೇಕು. ಇಲ್ಲಿ ಮಾತ್ರ ನೀವು ಮೆಷರ್ಮೆಂಟ್ ತೆಗಿಬೇಕಾದ್ರೆ ಒನ್ ಫಿಂಗರ್ನ ಮೂವ್ ಮಾಡಿ ಒಳಗಡೆ. ಯಾಕೆ ಅಂತ ಹೇಳಿದ್ರೆ ಈ ರೀತಿ ಮೂವ್ ಮಾಡಿದಾಗ ಟೈಟ್ ಆಗಬಾರ್ದು. ಸೊ ಅದರಿಂದ ಒಂದು ಫಿಂಗರ್ ಒಳಗಡೆ ಹಾಕಿಬಿಟ್ಟು ಮೆಷರ್ಮೆಂಟ್ ತಗೊಳ್ಳಿ. ಎಗೈನ್ ಇಲ್ಲಿ ಫುಲ್ ಸ್ಲೀವ್ಸ್ ಮೆಷರ್ಮೆಂಟ್ ಇಲ್ಲಿವರೆಗೂ ಬರುತ್ತೆ. ಈ ಒಂದು ಮೆಷರ್ಮೆಂಟ್ನ ತಗೊಳ್ಳಿ. ಇಲ್ಲಿ ನೋಡಿ, ಚೆಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೆಷರ್ಮೆಂಟ್ ತೆಗೀರಿ. ಎಗೈನ್ ಪಫ್ ಸ್ಲೀವ್ಸ್ ಬೇಕಂದರೆ ಕಂಪ್ಲೀಟ್ ಇಲ್ಲಿವರೆಗೂ ಲೆಂತ್ ತೆಗಿಬೇಕು. ಹೇಗೆ ಅಂತ ಹೇಳಿದ್ರೆ ಒಂದು ಸೆಕೆಂಡ್, ಕಂಪ್ಲೀಟ್ ತೆಗೀರಿ, ಲೆಂತ್ ಇಲ್ಲಿವರೆಗೂ ತೆಗೀರಿ. ಈ ಲೆಂತ್ ಇಲ್ಲಿಂದ ಪಫ್ ಸ್ಲೀವ್ಸಿಗೆ ಲೂಸಿಂಗ್ ಕೊಡಬೇಕು. ಹೇಗೆ ಕೊಡಬೇಕು? ಈ ರೀತಿ ಈ ರೀತಿ ಮೆಜರ್ಮೆಂಟ್ ತೆಗಿಬೇಕು. ಇಲ್ಲಿ ಟೈಟು ಹಿಡಿಬಾರ್ದು, ಲೂಸು ಹಿಡಿಬಾರ್ದು. ನಮಗೆ ಅಂದರೆ ಸ್ಲೀವ್ಸ್ ಒಳಗಡೆ ಹೋಗೋಷ್ಟು ಫಿಂಗರ್ಸು ಟೈಟ್ ಇರಬೇಕು. ಅಲ್ಲಿ ಇಲ್ಲಿ ಮೂವ್ ಮಾಡಿ ತೊಗೊಳ್ತಾರೆ. ಅದಾದ ನಂತರ ಗ್ಯಾದರಿಂಗ್ಸ್ ಕೊಡಬೇಕು ಇಲ್ಲಿ. ಸೊ ಸ್ಲೀವ್ಸ್ ಪಾರ್ಟ್ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಕೆಲವ್ರಿಗೆ ಇಲ್ಲಿ ತುಂಬ ಲೂಸ್ ಇರುತ್ತೆ, ಅದು ನಾವು ಕಟಿಂಗ್ಸಲ್ಲಿ ಹೋದಾಗ ಸರಿ ಮಾಡ್ಕೊಳ್ಬೇಕು. ಅದು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ನೆಕ್ಸ್ಟ್ ಅಪ್ಪರ್ ಚೆಸ್ಟ್, ಫಸ್ಟ್ ಮೆಷರ್ಮೆಂಟಲ್ಲಿ ಅಪ್ಪರ್ ಚೆಸ್ಟ್ ಈ ರೀತಿ ಹ್ಯಾಂಡ್ಸನ್ನು ಮೂವ್ ಮಾಡಿಸಿ, ಮೂವ್ ಮಾಡಿ ಆದಮೇಲೆ ಡೌನ್ ಕೆಳಗಡೆ ಬಿಡಿಸಿ ನೋಡಿ ಯಾವ ಪೊಸಿಷನಲ್ಲಿ ಇದೆ. ಇದು ತುಂಬ ಡೌನಿಗೂ ಹೋಗಬಾರ್ದು, ತುಂಬ ಈ ಪೊಸಿಷನ್ನು ಇರಬಾರ್ದು. ಹಾರ್ಮೋಲ್ ಎಲ್ಲಿ ಎಂಡ್ ಆಗ್ತಿದೆ ಅಲ್ಲಿ ಒಂದು ನಮ್ಮ ಟೇಪ್ ಮೂವ್ ಆಗಬೇಕು. ಇದನ್ನು ನಾವು upper chest measurement back side ಈ ರೀತಿ ಹಿಡ್ಕೊಂಡಾಗ ಈ ರೀತಿ ತಗೊಂಡು ಜಸ್ಟ್ ಈ ಥರ ಮೂವ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡು ಚೆಕ್ ಮಾಡಿ ಅವರಿಗೆ ಕಂಫರ್ಟಬಲ್ ಆಗಿ ಒಂದು ಸಲ ಈ ರೀತಿ ಹಿಡಿದು ನೋಡಿ. ಬ್ರೀತಿಂಗ್ ಕರೆಕ್ಟಾಗಿ ಚೆಕ್ ಮಾಡಿಸಿ, ಟೈಟ್ ಆಗಬಾರ್ದು. ಈ ರೀತಿ ಟೈಟ್ ಹಿಡಿದು ಆಮೇಲೆ ನೀವು ಹಿಂಗೆ ಮೂವ್ ಮಾಡಿದಾಗ ಅವ್ರ ಅಪ್ಪರ್ ಚೆಸ್ಟ್ ಎಷ್ಟಿದೆ ಅಂತ ಕ್ಲಿಯರಾಗಿ ಕ್ಲಾರಿಟಿ ಸಿಕ್ಕುತ್ತೆ ನಿಮಗೆ. ಸೊ ಇವರ ಒಂದು ಅಪ್ಪರ್ ಚೆಸ್ಟ್ ಬಂದು ನಾನಿಲ್ಲಿ ಟೈಟು ಹಿಡ್ದಿಲ್ಲ, ಲೂಸು ಹಿಡ್ದಿಲ್ಲ, ಚೆಕ್ ಮಾಡ್ತಾ ಇರ್ಬೋದು ನೀವಿಲ್ಲಿ ಥರ್ಟಿ ಫೋರ್ ತೋರಿಸ್ತಾ ಇದೆ. ಸೊ ಥರ್ಟಿ ಫೋರ್ ಇದೆ ಅಪ್ಪರ್ ಚೆಸ್ಟ್. ಹೇಗೆ ಈ ರೀತಿ ಟೈಟ್ ಹಿಡಿದೆ, ಆಮೇಲೆ ಫ್ರೀ ಬಿಟ್ಟೆ ಕಂಫರ್ಟಬಲ್ ಆಗಿ. So thirty four inch upper chest. ಅದಾದಮೇಲೆ ಮಿಡ್ ಚೆಸ್ಟ್ ಅಥವಾ ಲೋವರ್ ಚೆಸ್ಟ್ ಅಂತೀವಿ. ಎಗೈನ್ ಮೆಷರ್ಮೆಂಟ್ ಟೇಪ್ನ ಮೂವ್ ಮಾಡಿ ನೋಡಿ, ಥರ್ಟಿ ಫೈವ್ ತೋರಿಸ್ತಾ ಇದೆ. ಇಲ್ಲಿ ತುಂಬ ಟೈಟು ತೆಗಿಬಾರ್ದು, ತುಂಬ ಲೂಸು ತೆಗಿಬಾರ್ದು, ಡೌನು ಹೋಗಬಾರ್ದು, ಅಪ್ಪು ಹೋಗಬಾರ್ದು. ಮಿಡ್ ಚೆಸ್ಟಲ್ಲಿ ಥರ್ಟಿ ಫೈವ್. ಅದಾದ ನಂತರ ಎಲ್ಲಿ ಲೆಂತ್ ಡಿಸೈಡ್ ಮಾಡಿದೆ ಅಲ್ವಾ ಫೋರ್ಟೀನ್ ಇಂಚ್ ಅಂತ ನನಗೆ ಅಂದಾಜಿದೆ. ಮೊದಲೇ ನೀವು ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಈ ಲೆಂತ್ ಗೊತ್ತಾಗಿಲ್ಲ ಅಂದರೆ ಒಂದು ಸಲ ಮಾರ್ಕರಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಯಾವಾಗಲೂ ಅಷ್ಟೇ ಲೂಸ್ ಕೊಡಬಾರ್ದು, ಇಲ್ಲಿ ತೆಗಿಬೇಡಿ. ಎಲ್ಲಿ ಲೆಂತ್ ಡಿಸೈಡ್ ಆಗಿದೆ ಆ ಒಂದು ಪೊಸಿಷನಲ್ಲಿ ಹಿಡಿದು ಎಕ್ಸಾಕ್ಟ್ ಈ ರೀತಿ ಈ ರೀತಿ ಟೈಟ್ ನೋಡಿ, ಅದಾದಮೇಲೆ ಒಂದ್ಸಲಿ ಬಿಡಿ. ಸೊ ಇವರ ಒಂದು ಮೆಜರ್ಮೆಂಟಿಗೆ ಅಪ್ಪರ್ ಚೆಸ್ಟ್ ಬಂದು ಥ ಸಾರಿ ವೆಸ್ಟ್ ಪಾಯಿಂಟ್ ಬಂದು ಥರ್ಟಿ ಇಂಚ್ ತೋರಿಸ್ತಾ ಇದೆ. ಸೊ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ಯಾವುದು ಮೆಜರ್ಮೆಂಟ್ ಇಲ್ಲ. ಇವ್ರು ನನ್ನ ಕ್ಲೈಂಟು ರೂಪಲ್ ಅಂತ ಹೇಳಿ, ನನ್ನ ಫ್ರೆಂಡು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ.
ಹಾಯ್, ನಮಸ್ತೆ.
ಸೊ ಇಲ್ಲಿಗೆ ಬ್ಲೌಸ್ ಮೆಜರ್ಮೆಂಟ್ ಎಲ್ಲರಿಗೂ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ಎಲ್ಲ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಒಂದು ವೇಳೆ ಕಾಲರ್ ಮೆಜರ್ಮೆಂಟ್ ತೊಗೊಳ್ತೀನಿ ಅಂತ ಹೇಳಿದ್ರೆ, ಈ ಬೋನ್ ಇದೆಯಲ್ಲ, ಬೋನಿಂದ ಮೇಲ್ಗಡೆ ಬನ್ನಿ, ಕಂಫರ್ಟಬಲ್ ಆಗಿ ತೆಗಿಬೇಕು. ಯಾವ ರೀತಿ ಅಂದರೆ ಜಸ್ಟ್ ಒಂದು ಫಿಂಗರ್ ಈ ರೀತಿ ಹಿಡೀರಿ, ಕಾಲರ್ ಮೆಜರ್ಮೆಂಟ್ ಸಿಗತ್ತೆ ನಿಮಗೆ. ಈಗ ಚೆಕ್ ಮಾಡಿ, ತುಂಬ ಟೈಟ್ ಆಗಬಾರ್ದು, ತುಂಬ ಲೂಸು ಆಗಬಾರ್ದು. So fourteen and half, one finger ಇನ್ಸೈಡಿಗೆ ಹೋಗಲಿ, ಫೋರ್ಟೀನ್ ಆ್ಯಂಡ್ ಹಾಫ್ ಬರ್ತಾ ಇದೆ. ಒಂದು ವೇಳೆ ಡಿಸೈನರ್ ಬ್ಲೌಸ್ ಎಲ್ಲ ಇತ್ತು, ಹಾಫ್ ಶೋಲ್ಡರ್ ಎಲ್ಲ ಇತ್ತು ಅಂತ ಹೇಳಿದ್ರೆ, ಈಗೇನು ನಾವಿಲ್ಲಿ ಎಲ್ಲಿಗೆ ಹಾಫ್ ಶೋಲ್ಡರ್ಸ್ ಬರುತ್ತೆ, ಎಲ್ಲಿಗೆ ನಮ್ಮ ಒಂದು ಡಿಸೈನರ್ ಬ್ಲೌಸ್ಗಳು ಹೇಗೆ ಬರುತ್ತೆ ಆ ರೀತಿ ಮೆಜರ್ಮೆಂಟ್ ತೊಗೋಬೇಕು.